ಮನೆಗೆ ಬಂದಿದೀಯ, ಯಾವತ್ತೂ ಖಾಲಿ ಹೋಗಲ್ಲ ಬಿಡು ನೀನು.
ಅಣ್ಣ, ಎಂತ ಬಡಭಿಕಾರಿಗಳಿಗೆ ಸಾಲ ನೀಡಬೇಡಿ. ನಾಳೆ ನಮಗೇನೆ ಕೊಟ್ಟು ನಮ್ಮ ಮನೆಯೇನು ಧರ್ಮಛತ್ರವಲ್ಲ.
ಹಾಗೆ ಎನ್ನಬೇಡ ಶರತ್, ಪಾಪ ಮನೆ ತನಕ ಬಂದ ಹೆಣ್ಣು ಮಕ್ಕಳನ್ನು ಬರಿಗೈಲಿಂದ ಕಳಿಸಬಾರದು. ಇನ್ನೊಬ್ಬರ ನೋವಿಗೆ ಮಿಡಿಯುವುದು ಮಾನವನ ಧರ್ಮ. ಆ ದೇವರು ನಮಗೆ ಏನು ಕಡಿಮೆ ಮಾಡಿದ್ದೇನೆ ಹೇಳು. ಹಾ ಸುಧಾ, ನಿನಗೆ ಎಷ್ಟು ಬೇಕು ಕೇಳು ಹಣ.
ನೋಡುದನಿ, 1 ಲಕ್ಷ ರೂಪಾಯಿ ಬೇಕಾಗಿದೆ. ಇಲ್ಲ ಅಂತ ಮಾತ್ರ ಹೇಳಬೇಡಿ. ನೀವು ಕೊಟ್ಟ ಸಾಲವನ್ನು ನಿಮ್ಮ ಮನೆ ಜೀತದ ಹಾಗೆ ಆದ್ರೂ ಮಾಡಿ ಸಾಲ ತೀರಿಸುತ್ತೇನೆ. ನಿಮ್ಗೆ ಕಾಲಿಗೆ ಬಿದ್ದು ಬೇಡಿಕೊಳ್ತೇನೆ ಅಂದರೆ ಬೇಗನೆ ಕೊಟ್ಟು.
ಬೇಡ ಸುಧಾ, ಬೇಡ. ಈ ವಜ್ರಕಾಂತ ಒಂದು ಸಲ ಮಾತು ಕೊಟ್ಟರೆ ಮುಗಿಯಿತು, ಹಿಂದೆ ಸರಿಯುವ ಮಾತೇ ಇಲ್ಲ. ಆದರೆ ಒಂದು ಕಂಡೀಷನ್.
ಅದೇನು ಹೇಳಿದನಿ, ನನ್ನ ಪ್ರಾಣ ಒತ್ತೆ ಇಟ್ಟಾದ್ರೂ ನಿಮ್ಮ ಮಾತನ್ನು ನಡೆಸಿಕೊಡುತ್ತೇನೆ.
ಏನು ಇಲ್ಲ ಸುಧಾ, ಯಾವ ಆಧಾರವಿಲ್ಲದೆ ನಿನಗೆ ಹಣ ನೀಡುತ್ತೇನೆ. ಆದರೆ ನೀನು ನಾನು ನಾಳೆ ಹೇಳಿದ ಹಾಗೆ ಕೇಳ್ತೇನೆಂದು ನೀನು ಪ್ರಮಾಣ ಮಾಡಬೇಕು ಅಷ್ಟೇ.
ಆಯ್ತು ದನಿ, ಆಯ್ತು ದನಿ, ನನ್ನ ಹೆತ್ತವರ ಮೇಲಾಣೆ, ನೀವು ಹೇಳಿದ ಮಾತನ್ನು ನಾನು ನಡೆಸಿಕೊಡುತ್ತೇನೆ.
ಇದಪ್ಪ ಮಾತಂದ್ರ ನಮ್ಮ ಧನ್ಯಾರ ಹೆಣ್ಮಕ್ಳ ಕಂಡ್ರ ಕರುಳು ಚುರ್ರು ಅಂತ ಐತಿ ಅವ್ರದ್ದು.
ಹಾ ಸುಧಾ, ತೆಗೆದುಕೋ ಹಣ.
ದನಿ, ನಾನಿನ್ನು ಹೋಗಿ ಬರುತ್ತೇನೆ ದನಿ.
ಅಣ್ಣ, ಕೇಳಿ ಕೇಳಿದವರಿಗೆ ಹೀಗೆ ಕೈ ತುಂಬ ಹಣ ಕೊಟ್ಟರೆ ಮುಂದೆ ನಾವು ಭಿಕ್ಷೆ ಬೇಡಬೇಕಾದಿತ್ತಣ್ಣ, ಭಿಕ್ಷೆ ಬೇಡಬೇಕಾದಿತ್ತು.
ಸಮಾಧಾನ ಶರತ್, ಈ ವಜ್ರಕಾಂತ ಲಾಭವಿಲ್ಲದೆ ಏನನ್ನು ಮಾಡಲಾರ. ನೋಡ್ತಾ ಇರು, ಒಂದೇ ಕಲ್ಲಿಗೆ ಎರಡು ಹಕ್ಕಿ ಹೊಡೆಯುತ್ತೇನೆಂದು.
ಹೇಗೆ ಅಣ್ಣ?
ಅದು ಸಸ್ಪೆನ್ಸ್ ಶರತ್. ನಾನು ಮಾಡುವ ಕಾರ್ಯ ಆ ದೇವರಿಗೂ ಅರ್ಥವಾಗುವುದಿಲ್ಲ. ಅದೇ ನನ್ನ ಮಾಸ್ಟರ್ ಮೈಂಡ್.
ದನಿಯಾರ, ಹಂಗಾದ್ರ ಹೋಗನ್ ನಡ್ರಿ ಇಲ್ಲೇ ಪರಶುರಾಮಪ್ಪನ್ ಬಾರಿಗ ಒಂದ್ ಪಾರ್ಟಿ ಇಟ್ಬಿಡಂದಿದ್ದ ಖುಷಿಯಾಗಂತೀನಿ.
ನಡೆ ಸೀನಪ್ಪ, ನೀನು ಪಾರ್ಟಿ ಹೊರಗೆ ಹೋಗಿ ಪಾರ್ಟಿ ಅರೇಂಜ್ ಮಾಡು, ನಾನು ನಂತರ ಬರ್ತೇನೆ.
ಜಲ್ದಿ ಬರ್ಬೇಕು ನೋಡ್ರಿ, ಲೇಟ್ ಮಾಡ್ಬಾರ್ದು ಮತ್ತ.
ಹ್ಮ್ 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 ಶರತ್, ಯಾವುದಕ್ಕೂ ಆ ಲಕ್ಷ್ಮಣನ ಮೇಲೆ ಒಂದು ಕಣ್ಣಿಟ್ಟಿರು. ಸಮಯ ಬಂದಾಗ ಸರಿಯಾಗಿ ಸದೆ ಬಡಿಯೋಣ. ಈ ವಜ್ರಕಾಂತ ಒಂದು ಸಲ ಕಣ್ಣಿಟ್ಟರೆ ಅವರ ಕತೆ ಮುಗಿಯಿತು.
ನಾನು ನಿನ್ನ ತಮ್ಮ ಶರತ್, ಶಶಿಕಾಂತನಲ್ಲ. ನೀನು ಕೈಲಾಸವನ್ನೇ ಕೈ ಮಾಡಿ ತೋರಿಸಿದರೆ ಕ್ಷಣ ಮಾತ್ರದಲ್ಲಿ ತಂದು ಕೊಡುವನು ಈ ಚಾಣುಕ್ಷ. ಅಣ್ಣ, ಈ ಶರತ್ತಿರುವವರೆಗೂ ಎಷ್ಟು ಮೆರಿತೀಯ ಮೆರಿ, ಮುಂದೆ ಬಂದಿದ್ದನ್ನು ನಾ ನೋಡ್ಕೊಳ್ತೇನೆ. ಅಣ್ಣ, ಒಂದು ಮಾತು, ಯಾವುದೇ ಕಾರಣಕ್ಕೂ ನಯ ವಿನಯ ಕರುಣೆ ಅನ್ನೋ ಮಂತ್ರ ಮಾತ್ರ ನಾವು ಜಪಿಸಬಾರದು. ಅದು ಈ ಶರತ್ತಿನ ಪ್ರತಿಜ್ಞೆ.
ಓಕೆ ಶರತ್, ಓಕೆ, ನಡೆ.